ಒಬ್ಬ ವ್ಯಕ್ತಿಯ ಮನಸ್ಸು ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಚಂದ್ರ ಎಲ್ಲಿದ್ದಾನೆ, ಹೇಗಿದ್ದಾನೆ, ಅವನ ಮೇಲೆ ಯಾವ ದೃಷ್ಟಿ ಇದೆ ಅನ್ನೋದ್ರ ಮೇಲೆ ಮನಸ್ಸನ್ನು ನಿರ್ಧಾರ ಮಾಡುತ್ತೆ.
ನಿಜ,
ನಾನು ನಿಮಗೆ ಈಗ ಪಿಂಚ್ ಮಾಡಿದರೆ ಇಮಿಡಿಯೇಟ್ ಬೇಜಾರಾಗ್ತದಾ?
ಹೌದು,
ಇಷ್ಟು ಪುಟ್ಟ ಇರುವ ನಾನು 5.5 ಅಡಿ ಇರೋನು ನಿಮಗೆ ಮನಸ್ಸಿಗೆ ತೊಂದರೆ ಮಾಡ್ಲಿಕ್ಕೆ ಆಗ್ತದೆ. ಅಷ್ಟು ದೊಡ್ಡ ಕಾಯಿಗಳು ನಮ್ಮ ಮೇಲೆ ಪರಿಣಾಮ ಬೀರದೇ ಇರ್ತಾವ.
ಕರೆಕ್ಟ್.
ಸೊ ನಾದ ಪ್ರಕಾರ ಯೋಗಿಗಳು ಹಿಂದೆ ಮಂತ್ರಸಿದ್ಧಿಯನ್ನು ಮಾಡಿಕೊಳ್ಳಿಕ್ಕೆ ಹೇಗೆ ಬಳಸ್ಕೊಳ್ತಾ ಇದ್ವಿ ನಾವು?
acharya, ಆಗ್ತಾ ಇರುವಂತಹ ಪೂರ್ಣ ಚಂದ್ರಗ್ರಹಣವನ್ನ ಹೇಗೆ ನೋಡ್ತೀರಿ ತಾವು, ಹೇಗೆ ವಿಶ್ಲೇಷಣೆ ಮಾಡ್ತೀರಿ, ಏನ್ ವಿಶೇಷ? 2018ರಲ್ಲಿ ಆಗಿತ್ತು, ಅದಾದ ನಂತರ ಆಗ್ತಾ ಇರುವಂತಹ ರಕ್ತ ಚಂದ್ರಗ್ರಹಣ ಇದೆ ಮೊದಲೇ ಬಾರಿಗೆ. ಸೊ ಹೇಗಿದೆ?
ನಾನು ಯೋಗಕ್ಕೆ ಸಂಬಂಧಪಟ್ಟಿದ್ದರಿಂದ ಆ ನಿಟ್ಟಿನಲ್ಲಿ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ.
ಖಂಡಿತ
ಚಂದ್ರನಿಗೂ ಮನಸ್ಸಿಗೂ ಸಂಬಂಧ, ಚಂದ್ರನಿಗೂ ನೀರಿಗೂ ಸಂಬಂಧ, ಚಂದ್ರನಿಗೂ ಔಷಧಿಗೂ ಸಂಬಂಧ, ಚಂದ್ರನಿಗೂ ತಾಯಿಯ ಪ್ರೀತಿಗೂ ಸಂಬಂಧ, ಚಂದ್ರನಿಗೂ ಹಾಲಿಗೂ ಸಂಬಂಧ.
ಹೌದು. ಹ್ಮ್
ಹೀಗೆ ಈ ಲಿಕ್ವಿಡ್ ಅಂತ ಏನು ಕರಿತೀವಿ ಅಥವಾ ಲಿಕ್ವಿಡ್ ಅಂತೆ ಹರಿದಾಡುತ್ತಿರುವ ಮನಸ್ಸು, ಇವಕ್ಕೆಲ್ಲಕ್ಕೂ ಚಂದ್ರಕ್ಕೂ ಸಂಬಂಧ. ನೋಡಿ, ಸಾಮಾನ್ಯ ಮನುಷ್ಯನಿಗೆ ಇವತ್ತು ನೀವು ಇಲ್ಲಿ ಕೂತಿದ್ದೀರಿ, ನಮಗೆ ಮನುಷ್ಯನ ಮುಖ ಕಾಣೋದೇ ಬೇರೆ, ಅವನ ಅಂತರಾಳವೇ ಬೇರೆ. ಎಲ್ರಿಗೂ ನೋವಿರುತ್ತೆ, ಬೇಜಾರಿರುತ್ತೆ, ಡಿಪ್ರೆಷನ್ ಇರುತ್ತೆ, ಆಂಗ್ಸೈಟಿ ಇರುತ್ತೆ, ಸ್ಟ್ರೆಸ್ ಇರುತ್ತೆ.
ಹ್ಮ್
ಬೆಳಗ್ಗೆ ಎಲ್ಲ ನಾವು ಊರೆಲ್ಲ ತಿರುಗಾಡ್ತಿರ್ತೀವಿ, ಅಷ್ಟು ನಮ್ಮನ್ನು ಕಾಡೋದಿಲ್ಲ ಅದು.
ಹ್ಮ್
ರಾತ್ರಿ ಚಂದ್ರೋದಯ ಆದ ಕೂಡಲೇ ವಿರಹ ವೇದನೆ ಎಲ್ಲ ಜಾಸ್ತಿ ಆಗೋದು ಆವಾಗಲೇ. ಗಮನಿಸಿ ನೋಡಿ ಬೇಕಾದ್ರೆ, ಡಿಪ್ರೆಷನ್, ನಿದ್ದೆ ಬರದೇ ಇರೋದು, ಇನ್ಸೋಮಿನಿಯಾ, ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ ಏನೇನು ಕರಿತೀವಿ, ಇವೆಲ್ಲವೂ ಕಾಡೋದು ಚಂದ್ರೋದಯ ಆದ ಮೇಲೆ. ನಾನು ಜ್ಯೋತಿಷಿ ಅಲ್ಲ, ಆದರೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ವ್ಯಕ್ತಿಯ ಮನಸ್ಸು ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಚಂದ್ರ ಎಲ್ಲಿದ್ದಾನೆ, ಹೇಗಿದ್ದಾನೆ, ಅವನ ಮೇಲೆ ಯಾವ ದೃಷ್ಟಿ ಇದೆ ಅನ್ನೋದ್ರ ಮೇಲೆ ಮನಸ್ಸನ್ನು ನಿರ್ಧಾರ ಮಾಡುತ್ತೆ.
ನಿಜ.
ಒಟ್ಟು ಮನಸ್ಸಿಗೂ ಮತ್ತು ಚಂದ್ರನಿಗೂ ಸಂಬಂಧ. ಈಗ ಬದುಕಲ್ಲಿ ಒಳ್ಳೆಯದಾಗೋದು ಕೆಟ್ಟದಾಗೋದು ಅಂದರೆ ಏನು? ಒಳ್ಳೆ ಟೈಮು ಕೆಟ್ಟ ಟೈಮ್ ಅಂದರೆ ಏನು? ಈಗ ಮನಸ್ಸು ಸರಿ ಇದ್ದಾಗ ಸರಿಯಾಗಿ ಆಲೋಚನೆ ಮಾಡ್ತೀವಿ, ಸರಿಯಾದದ್ದನ್ನು ಮಾತಾಡ್ತೀವಿ, ಸರಿಯಾದದ್ದನ್ನು ಮಾಡ್ತೀವಿ, ಅದರ ಮೂಲಕವೇ ನಮಗೆ ಒಳ್ಳೆಯದಾಗೋದು. ಕೆಟ್ಟದಾಗೋದು ಅಂದರೆ ಏನು? ಎಷ್ಟೋ ಸರಿ ನಾವು ಮಾತಾಡ್ಬಿಡ್ತೀವಿ, ಈ ಥರ ಮಾತಾಡಬಾರ್ದು, ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದು ಸಿಚುವೇಶನ್ ಅಂತ ಅನಿಸುತ್ತೆ.
ಆಮೇಲೆ ಅನ್ಸುತ್ತೆ ಎಲ್ಲ ಆದ್ಮೇಲೆ. ಹೌದು.
ಬಟ್ ಆದರೆ ಅದರಿಂದ ಆಗುವ ಇಂಪ್ಯಾಕ್ಟ್ ಇದೆಯಲ್ಲ, ಅದು ನಮ್ಮ ಲೈಫ್ ಲಾಂಗ್ ರಿಕವರಿ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಎಷ್ಟೋ ಜನ ಜೈಲಲ್ಲಿದ್ದಾರಲ್ಲ, ತಪ್ಪು ಮಾಡೋದು ಬೇರೆ, ತಪ್ಪನ್ನು ತಪ್ಪಾಗಿ ಮಾಡೋದು ಬೇರೆ.
ಹ್ಮ್
ಸೊ ಜೈಲಲ್ಲಿ ಒಳಗಿರೋರು ತಪ್ಪನ್ನು ತಪ್ಪಾಗಿ ಮಾಡಿದವರು, ಸರಿಯನ್ನು ತಪ್ಪಾಗಿ ಮಾಡಿದ್ರು ಜೈಲಲ್ಲಿ ಇರ್ತೀವಿ, ತಪ್ಪನ್ನು ಸರಿಯಾಗಿ ಮಾಡಿದರೂ ಸನ್ಮಾನ ಆಗ್ತಾ ಇರ್ತದೆ.
ಹ್ಮ್ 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 ಹ್ಮ್
ಸೊ ಸರಿ ಮಾಡ್ತೀವಾ ತಪ್ಪು ಮಾಡ್ತೀವಾ ಅನ್ನೋದಕ್ಕಿಂತ ಸರಿಯಾಗಿ ಮಾಡ್ತೀವಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಆದ್ದರಿಂದ ಒಂದು ನಿಮಿಷ ಮನಸ್ಸು ಹದಗೆಟ್ಟಾಗ ಎಂಥವರಿಂದ ಎಂಥ ತಪ್ಪಾಗ್ಬಿಡ್ಬೋದು.
ಹ್ಮ್
ಆ ತಪ್ಪಿನಿಂದ ಏನಾಗ್ತದೆ ಅಂದರೆ ಲೈಫ್ ರಿಕವರಿ ಆಗದೇ ಇರೋಷ್ಟು ಡ್ಯಾಮೇಜ್ ಆಗಿಬಿಡುತ್ತೆ ಕೆಲವು ಸರಿ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನಮ್ಗೆ ಕೆಟ್ಟದಾಗೋದು ಅಂದರೆ ಏನು ಅಂದರೆ ಮನಸ್ಸು ಕೆಟ್ಟುತ್ತದೆ.
ಆಲೋಚನೆ ಮಾಡಬಾರದನ್ನು ಮಾಡ್ತದೆ, ಮಾತಾಡಬಾರದನ್ನು ಮಾತಾಡ್ತದೆ, ಮಾಡಬಾರದನ್ನು ಅದರ ಮೂಲಕವೇ ನಮಗೆ ಕೆಟ್ಟದು ಒಳ್ಳೆಯದು ಆಗೋದು. ನಮ್ಮ ಬದುಕು ಅನ್ನೋದೇನು, ಇವತ್ತು ನೀವು ಇಲ್ಲಿ ಕೂತಿದ್ದೀರಾ ಅಂದರೆ ಯಾವತ್ತೋ ಮಾಡಿದ ನಿರ್ಧಾರ.
ಹ್ಮ್ ಹ್ಮ್
ನಾವಿಬ್ಬರು ಇಲ್ಲಿ ಕೂತಿದ್ದೀವಿ ಅಂದರೆ ನಿನ್ನೆ ರಾತ್ರಿ ಮಾಡಿದ ನಿರ್ಧಾರ. ನಮ್ಮ ಬದುಕು ಅನ್ನೋದು ಬೇರೆಯಲ್ಲ, ನಮ್ಮ ನಿರ್ಧಾರ ಅನ್ನೋದು ಬೇರೆಯಲ್ಲ. ಒಂದು ಸರಿಯಾದ ನಿರ್ಧಾರ ನಮ್ಮನ್ನು ಮೇಲೆ ತೆಗೆದುಕೊಂಡು ಹೋಗಿಬಿಟ್ರೆ, ಒಂದು ತಪ್ಪಾದ ನಿರ್ಧಾರ ನಮ್ಮನ್ನು ತೆಗೆದು ಕೆಳಗೆ ಬಿಸಾಕಿ ಬಿಡ್ತದೆ.
ಹ್ಮ್
ಆದ್ದರಿಂದ ಈ ಬದುಕು ಒಳ್ಳೆಯದಾಗೋದು, ಕೆಟ್ಟದಾಗೋದು, ಸಕ್ಸಸ್ಸು, ಫೈಲ್ಯೂರು, ಏನೇನೋ ಮಾತಾಡ್ತೀವಲ್ಲ, ಇವೆಲ್ಲವೂ ಕೂಡ ಮನಸ್ಸಿನ ಆಧಾರಿತವಾಗಿರ್ತದೆ.
ಹ್ಮ್
ಆದ್ದರಿಂದ ಮನಸ್ಸಿಗೂ ಚಂದ್ರನಿಗೂ ಸಂಬಂಧ.
ಹೌದು.
ಆದ್ದರಿಂದ ನಮ್ಮ ಯೋಗಶಾಸ್ತ್ರದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಈ ಸೂರ್ಯ ಮತ್ತು ಚಂದ್ರನ ಚಲನೆಯನ್ನು ಜ್ಯೋತಿಷ್ಶಾಸ್ತ್ರದಿಂದ ತಿಳ್ಕೊಳ್ತೀವಿ.
ಹ್ಮ್
ತಿಳ್ಕೊಂಡು ನಮ್ಮ ಬದುಕಿಗೆ ಅದನ್ನು ಯಾವ ಥರ ಉಪಯೋಗಿಸಿಕೊಳ್ಳಬಹುದು ಅಂತ ನಾವು ಅದಕ್ಕೆ ಅಲೈನ್ ಆಗ್ತೀವಿ. ಈಗ ಬೇಸಿಗೆ ಇದೆ, ಏನು ಮಾಡ್ತೀವಿ? AC ಹಾಕ್ಕೊಳ್ತೀವಿ. ಮಳೆಗಾಲದಲ್ಲಿ ರೈನ್ ಕೋಟ್ ಹಾಕ್ತೀವಿ. ಪ್ರಕೃತಿ ಬದಲಾವಣೆ ಮಾಡಲಿಕ್ಕಾಗ್ತದಾ?
ಇಲ್ಲ, ನಾವೇ ಬದಲಾಗಬೇಕು.
ಹಾಗೆ ಪ್ರಕೃತಿಯಲ್ಲಿ ಆದ ಬುದ್ಧಿವಂತ ಏನು ಮಾಡ್ತಾನೆ ಅಂದರೆ, ಈಗ ನೀವು ಬುದ್ಧಿವಂತರು, ಸೆಕೆ ಇದೆ, AC ಹಾಕ್ಕೊಂಡಿದ್ದೀರಿ, ತುಂಬ ಚಳಿ ಇದ್ದರೆ ಹೀಟ್ರ್ ಹಾಕ್ಕೊಳ್ತೀರಿ.
ಹ್ಮ್
ಹಾಗೆಯೇ ಪ್ರಕೃತಿಯಲ್ಲಿ ಆಗುವ ಸಣ್ಣ ಪುಟ್ಟ ವಿದ್ಯಮಾನಗಳು ನಮ್ಮ ಮೇಲೆ ನಿರಂತರವಾಗಿ ಪರಿಣಾಮ ಬೀರ್ತಾ ಇರ್ತದೆ.
ಹ್ಮ್
ನಮಗೆ ಗೊತ್ತಾಗ್ಬೋದು, ಕೆಲವು ಗೊತ್ತಾಗದೇ ಇರ್ಬೋದು, ಬಟ್ ಪ್ರತಿಯೊಂದು ವಿಷಯ ನಮ್ಮ ಮೇಲೆ ಪರಿಣಾಮ ಬೀರ್ತದೆ.
ಅಂದ್ರೆ ಆಕಾಶದಲ್ಲಾಗುವಂತಹ ಒಂದು ವಿಸ್ಮಯ, ಸೊ ಅದು ಭೂಮಿಯ ಮೇಲಿರುವಂತಹ ಜನರ ಮೇಲೆ ಖಂಡಿತವಾಗ್ಲೂ ಪರಿಣಾಮವನ್ನ ಬೀರುತ್ತೆ ಅಂತ.
ಈ ಹಾಗಲ್ಲ. ಈಗ ನೋಡಿ, ಈಗ ನಾವು ಇಬ್ಬರು ಮಾತಾಡ್ತಾ ಇದ್ದೀವಿ, ನಾನು ನಿಮಗೆ ಈಗ ಪಿಂಚ್ ಮಾಡಿದರೆ ಇಮಿಡಿಯೇಟ್ ಬೇಜಾರಾಗ್ತದಾ?
ಹೌದು,
ಇಷ್ಟು ಪುಟ್ಟ ಇರುವ ನಾನು 5.5 ಅಡಿ ಇರೋನು ನಿಮಗೆ ಮನಸ್ಸಿಗೆ ತೊಂದರೆ ಮಾಡಲಿಕ್ಕೆ ಆಗ್ತದೆ. ಅಷ್ಟು ದೊಡ್ಡ ಕಾಯಿಗಳು ನಮ್ಮ ಮೇಲೆ ಪರಿಣಾಮ ಬೀರದೇ ಇರ್ತಾವ.
ಕರೆಕ್ಟ್. ಹ್ಮ್
ಸೊ ನಾವು ಯೋಗಶಾಸ್ತ್ರದಲ್ಲಿ ಏನು ಮಾಡ್ತೀವಿ ಅಂದರೆ ಇದನ್ನು ನಮ್ಮ ಅನುಷ್ಠಾನಕ್ಕೆ ಬಳಸ್ಕೊಳ್ತೀವಿ.
ಹ್ಮ್ ಹ್ಮ್
ಚಂದ್ರನಿಗೂ ಮನಸ್ಸಿಗೂ ಸಂಬಂಧ. ಆದ್ದರಿಂದ ಬೇಕಾದ್ರೆ ಮಾತಾಡೋಣ ಮುಂದೆ ಸಮಯ ಇದ್ದರೆ.
ನಿಜ ನಿಜ.
ಯೋಗಶಾಸ್ತ್ರದ ಪ್ರಕಾರ ಯೋಗಿಗಳು ಹಿಂದೆ ಮಂತ್ರಸಿದ್ಧಿಯನ್ನು ಮಾಡಿಕೊಳ್ಳಲಿಕ್ಕೆ ಹೇಗೆ ಬಳಸ್ಕೊಳ್ತಾ ಇದ್ವಿ ನಾವು ಧ್ಯಾನಕ್ಕೆ, ಹೇಗೆ ಬಳಸ್ಕೊಳ್ತಾ ಇದ್ದೀವಿ ಅನ್ನೋದ್ರ ಬೇಕಾದ್ರೆ ಪುರ್ಸೊತ್ತಿದ್ರೆ ಮಾತಾಡೋಣ.
ಹ್ಮ್ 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 ನಿಜ ನಿಜ, ಖಂಡಿತವಾಗ್ಲು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.